ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ವಚನದಲ್ಲಿರುವ ರೂಪಕಗಳನ್ನು ಅರ್ಥ ಮಾಡಿಕೊಂಡು ಅದರ ಮೂಲಕ ಆತ್ಮ ಸಂಯಮದ ದಾರಿಯನ್ನು ನೋಡೋಣ ಸ್ನೇಹಿತರೆ. ಆಕ್ಕಮಹಾದೇವಿಯವರ ವಚನ ಹೀಗಿದೆ: ಗುರುವೆಂಬ ತೆತ್ತಿಗನು ಲಿಂಗವೆಂಬಲಗನು ಮನನಿಷ್ಠೆ ಎಂಬ ಕೈಯಲ್ಲಿ ಕೊಡಲು ಕಾದಿದೆ ಗೆಲಿದೆ ಕಾಮನವೆಂಬನ ಕ್ರೋಧಾದಿಗಳು ಕೆಟ್ಟು ವಿಷಯಂಗಳೋಡಿದವು ಅಲಗು ಎನ್ನಳು ನಟ್ಟು ಅನಳಿದ ಕಾರಣ ಚನ್ನಮಲ್ಲಿಕಾರ್ಜುನ ಲಿಂಗವ ಕರದಲ್ಲಿ ಹಿಡಿದೆ. ಗುರುವೆಂಬ ತೆತ್ತಿಗನು ಲಿಂಗವೆಂಬಲಗನು ಮನನಿಷ್ಠೆ ಎಂಬ ಕೈಯಲ್ಲಿ ಕೊಡಲು ಕಾದಿದೆ ಗೆಲಿದೆ ಕಾಮನೆಂಬುವನ ಕ್ರೋಧಾದಿಗಳು ಕೆಟ್ಟು ವಿಷಯಂಗಳೋಡಿದವು ಅಲಗು ಎನ್ನಳು ನಟ್ಟು ಅನಳಿದ ಕಾರಣ ಚನ್ನಮಲ್ಲಿಕಾರ್ಜುನ ಲಿಂಗವ ಕರದಲ್ಲಿ ಹಿಡಿದೆ. ಈ ವಚನದ ಮೊದಲ ಸಾಲಲ್ಲಿ ಹೇಳ್ತಾರೆ, ಗುರುವೆಂಬ ತೆತ್ತಿಗನು ಲಿಂಗವೆಂಬ ಅಲಗನು ಮನನಿಷ್ಠೆ ಎಂಬ ಕೈಯಲ್ಲಿ ಕೊಡಲು. ಅಂದರೆ ಗುರು ಅನ್ನುವರು ಲಿಂಗ ಅನ್ನು ಒಂದು ಹರಿತವಾದ ಆಯುಧ, ಅದನ್ನ ಮನಸ್ಸಿನ ನಿಷ್ಠೆಯನ್ನ ಕೈಗೆ ಕೊಡ್ತಿದ್ದಾರೆ. ಇದು ಒಂಥರ ಸಿಂಬಾಲಿಕ್ ಅಲ್ವಾ? ಹೌದು, ಖಂಡಿತ ಇದು ಒಳಗಿನ ಯುದ್ಧದ ಚಿತ್ರ ಅಲ್ವೇ ಅಲ್ಲ, ಪೂರ್ತಿಯಾಗಿ ಒಳಗಿನ ಅಲಗಿನ ಹೋರಾಟದ ರೂಪಕ. ಇಲ್ಲಿ ಅಲಗು ಅಂದ್ರೆ ಕತ್ತಿ, ಸರಿ, ಆದರೆ ಅದು ಲೋಕದ ಆಯುಧ ಅಲ್ಲ. ಅದು ಲಿಂಗ ಅಂದರೆ ನಮ್ಮೊಳಗಿನ ಆ ದೈವಿಕ ಶಕ್ತಿಯ ಅರಿವು ಅಂತ ಹೇಳ್ಬಹುದು. ಆ ಗುರು ಆ ಅರಿವಿನ ಆಯುಧವನ್ನು ಹೇಗೆ ಬಳಸಬೇಕು ಅಂತ ದಾರಿ ತೋರಿಸೋರು. ಆದರೆ ಆ ಅಲಗನ್ನ ಹಿಡಿದುಕೊಂಡು ಹೋರಾಟಕ್ಕೆ ಬೇಕಾಗಿರೋದು ಮನನಿಷ್ಠೆ, ಅಂದ್ರೆ ಅಚಲವಾದ ನಂಬಿಕೆ, ಗಟ್ಟಿಯಾದ ಒಂದು ಭಕ್ತಿ. ಸುಮ್ಮನೆ ಕೂತಿದ್ರೆ ಸಾಲದು, ಅದನ್ನ ದೃಢವಾಗಿ ಇಟ್ಕೊಳ್ಳೋ ತಾಕತ್ತು ಬೇಕು. ಹೌದು, ಆ ದೃಢತೆ ಎಲ್ಲ ಅಂದ್ರೆ ಕೈಯಲ್ಲಿ ಆಯುಧ ಇದ್ದರೂ ಉಪಯೋಗ ಇಲ್ಲ ಅನ್ನೋ ಒಂದು ಹಾಗೆ. ಆ ಆಯುಧ ಹಿಡ್ಕೊಂಡು ಹೋರಾಟ ನಡೀತು, ಅದರ ಫಲಿತಾಂಶ ಏನು? ವಚನದಲ್ಲೇ ಇದೆಯಲ್ಲ ಉತ್ತರ. ಕಾದಿದೆ ಗೆಲಿದೆ ಕಾಮನೆಂಬುವನ. ಕಾಮ ಅಂದ್ರೆ ಇಲ್ಲಿ ಬರೀ ಸೆಕ್ಷುವಲ್ ಡಿಸೈರ್ ಅಲ್ಲ, ಎಲ್ಲ ತರದ ಬಯಕೆಗಳು, ಆಸೆಗಳು, ಅದನ್ನ ಎದುರಿಸಿ ಗೆದ್ದಾಯಿತು ಅಂತಾರೆ ಅಕ್ಕನವರು. ಈಗ ಗೆಲುವಿನ ನಂತರ ಏನಾಯಿತು? ಆ ಗೆಲುವಿನ ನಂತರದ ಸ್ಥಿತಿ ತುಂಬಾ ಸ್ಪಷ್ಟವಾಗಿದೆ ನೋಡಿ. ವಚನದಲ್ಲೇ ಹೇಳ್ತಾರೆ, ಕ್ರೋಧಾದಿಗಳು ಕೆಟ್ಟು ಅಂತ ಹೇಳಿದ್ದಾರೆ. ಅಂದ್ರೆ ಮುಖ್ಯವಾದ ಕಾಮನನ್ನ ಗೆದ್ದ ತಕ್ಷಣ ಅದರ ಜೊತೆಗಾರರಾದ ಕೋಪ, ಮದ, ಮತ್ಸರ ಇವೆಲ್ಲವೂ ತಾವಾಗಿಯೇ ಸತ್ತು ಹೋದವು. ಮುಂದುವರೆದು ವಿಷಯಗಳೋಡಿದೆವು. ಅಂದ್ರೆ ಇಂದ್ರಿಯಗಳ ಮೂಲಕ ನಾವು ಬಯಸುವ ವಸ್ತುಗಳು, ಭೋಗದ ವಸ್ತುಗಳು, ಅದರ ಮೇಲಿನ ಆಸೆ, ಆಕರ್ಷಣೆ ಎಲ್ಲ ದೂರ ಹೋಯಿತು. ಅಂದ್ರೆ ಒಂಥರ ಒಳಗಿನ ಶುದ್ಧೀಕರಣ ಪ್ರತಿಕ್ರಿಯೆ ಇದ್ದ ಹಾಗೆ. ಮೂಲ ಕಾರಣ ಆ ಕಾಮವನ್ನ ಗೆದ್ದು ಬಿಟ್ರೆ ಉಳಿದ ನೆಗೆಟಿವ್ ಅಂಶಗಳು ತಾವಾಗಿ ಇಲ್ಲವಾಗುತ್ತೆ ಅನ್ನೋದು ಇದರ ಅರ್ಥ. ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಗೆದ್ದರೆ ಉಳಿಯುವುದು ದುರ್ಬಲ ಆಗುತ್ತವೆ. ವಚನದ ಕೊನೆಯ ಸಾಲಲ್ಲಿ ಹೇಳ್ತಾರೆ, ಇನ್ನೂ ಸ್ವಲ್ಪ ಕಾಂಪ್ಲೆಕ್ಸ್ ಅನ್ಸುತ್ತೆ. ಅಲಗು ಎನ್ನಳು ನಟ್ಟ ಅಣಳಿದ ಕಾರಣ ಚನ್ನಮಲ್ಲಿಕಾರ್ಜುನ ಲಿಂಗವ ಕರದಲ್ಲಿ ಹಿಡಿದೆ. ಆ ಕತ್ತಿ ನನ್ನೊಳಗೆ ನಾಟಿಕೊಂಡು ನಾನು ಹೊರಟು ಹೋದೆ, ಅದಕ್ಕೆ ಚನ್ನಮಲ್ಲಿಕಾರ್ಜುನ ಲಿಂಗವನ್ನ ಕೈಯಲ್ಲಿ ಹಿಡಿದು ಅಂತಾರೆ. ನಾನು ಅಳಿದು ಅಂದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು ಇಲ್ಲಿ. ತುಂಬಾ ಆಳವಾದ ಮಾತು. ಅಲಗು ಎನ್ನೊಳು ನಟ್ಟು ಅಂದ್ರೆ ಆ ದೈವಿಕ ತತ್ವ, ಆ ಲಿಂಗ ಅದನ್ನ ಸುಮ್ಮನೆ ಹಿಡಿದುಕೊಳ್ಳೋದಲ್ಲ, ಅದನ್ನ ಪೂರ್ತಿಯಾಗಿ ತನ್ನೊಳಗೆ ಸ್ಥಾಪಿಸಿಕೊಳ್ಳುವುದು, ತನ್ನ ಇರುವಿಕೆಯ ಭಾಗವನ್ನ ಒಂದು ಅರ್ಥ ಮಾಡಿಕೊಳ್ಳುವುದು. ಆ ನೇರ ಪರಿಣಾಮವೇ ಅನಳಿದ ಕಾರಣ. ಅನಳಿದ ಅಂದ್ರೆ ಅಹಂಕಾರ, ನಾನು ಅನ್ನೋ ಒಂದು ಪ್ರತ್ಯೇಕವಾದ ವ್ಯಕ್ತಿತ್ವದ ಭಾವ ಇದೆಯಲ್ಲ, ಅದು ಕರಗಿ ಹೋಗಿ ಸಾಧಕನ ವೈಯಕ್ತಿಕ ಒಂದು ನಾನು ಅನ್ನೋದೇ ಇಲ್ಲ ಇಲ್ವಾ? ಹೀಗೆ ಅಹಂ ಹೋದಾಗ ಮಾತ್ರ ಚನ್ನಮಲ್ಲಿಕಾರ್ಜುನ ಲಿಂಗವ ಕರದಲ್ಲಿ ಹಿಡಿದೆ ಅಂದ್ರೆ ತನ್ನ ಇಷ್ಟ ದೈವವಾದ ಚನ್ನಮಲ್ಲಿಕಾರ್ಜುನನ ಜೊತೆ, ಆ ಪರಮತತ್ವದ ಜೊತೆ ನಿರಂತರವಾಗಿ ಒಂದಾಗುವ ಸ್ಥಿತಿಯನ್ನ, ಐಕ್ಯತೆಯನ್ನ ಸಾಧಿಸೋಕೆ ಸಾಧ್ಯವಾಯಿತು. ಅಂದ್ರೆ ಇಲ್ಲಿ ಬರೀ ಯುದ್ಧ ಗೆಲ್ಲೋದಷ್ಟೇ ಅಲ್ಲ, ಕೊನೆಗೆ ಆ ಯೋಧನೇ ಇಲ್ವಾಗೋದು, ಅಂದ್ರೆ ಸಾಧಕನೇ ಆ ದೈವದಲ್ಲಿ ಲೀನವಾಗೋದು. ಇದು ಗೆಲುವಿಗಿಂತ ದೊಡ್ಡ ರೂಪಾಂತರ. ಹಾಗಾದರೆ ಒಟ್ಟಿನಲ್ಲಿ ಈ ವಚನದ ಸಾರಾಂಶ ಏನು ಅಂದ್ರೆ, ಗುರುವಿನ ದಾರಿ ತೋರಿಸುವುದು ಗಟ್ಟಿಯಾದ ಮನಸ್ಸಿನ ನಿಷ್ಠೆಯನ್ನು ಕೈಯಲ್ಲಿ ಹರಿವು ಅಥವಾ ದೈವಿಕ ತತ್ವನ ಕತ್ತಿಯನ್ನು ಹಿಡಿದುಕೊಂಡು ಕಾಮ, ಕೋಪ, ಇತರ ಒಂದು ಒಳಗಿನ ಶತ್ರುಗಳನ್ನ ಗೆಲ್ಲಬೇಕು. ಆದರೆ ಇದು ಬರೀ ಶತ್ರುಗಳನ್ನ ಸಾಯಿಸೋದಲ್ಲ, ಆ ಪ್ರೊಸೆಸ್ ಅಲ್ಲಿ ಇದೆಯಲ್ಲ, ನಾನು ಅನ್ನೋ ಅಹಂಕಾರನೇ ಕರಗಿ ಹೋಗಿ ಆ ಪರಮತತ್ವದ ಜೊತೆ ಒಂದಾಗೋ ಒಂದು ಸಂಪೂರ್ಣ ಆಧ್ಯಾತ್ಮಿಕ ಬದಲಾವಣೆಯ ದಾರಿಯನ್ನ ಅಕ್ಕ ಮಹಾದೇವಿಯವರು ಇಲ್ಲಿ ತೋರಿಸ್ತಾರೆ. ಕರೆಕ್ಟಾಗಿ ನಿಖರವಾಗಿ ಹೇಳೋದಾದ್ರೆ ಇವತ್ತಿಗೂ ಸುಮಾರು 900 ವರ್ಷ ಆಗಿರಬಹುದು. ಈ ವಚನದ ಸತ್ವ ಇದೆಯಲ್ಲ, ಇದು ಇವತ್ತಿಗೂ ಅಷ್ಟೇ ಪ್ರಸ್ತುತ. ಅಂದಿನ ಕಾಮ ಬೇರೆ ತರ ಇರಬಹುದು, ಇವತ್ತಿನ ನಮ್ಮ ಮಾಡರ್ನ್ ಲೈಫ್ನ ಒತ್ತಡಗಳು, ಆಕರ್ಷಣೆಗಳು, ನಮ್ಮ ಮನಸ್ಸಿನ ಅಶಾಂತಿಯ ರೂಪನೇ ಬೇರೆ ಇರಬಹುದು. ಆದರೆ ಒಳಗಿನ ಹೋರಾಟ ಅಂತೂ ಇದ್ದೇ ಇದೆ ಅಲ್ವಾ? ಖಂಡಿತವಾಗಿ ಈ ವಚನದಿಂದ ನಾವು ಕಲಿಯಬಹುದಾದ ಮುಖ್ಯ ಪಾಠ ಏನು ಅಂದ್ರೆ, ನಿಜವಾದ ಶಾಂತಿ ಅಥವಾ ಮುಕ್ತಿ ಅನ್ನೋದು ಬರೀ ನೆಗೆಟಿವ್ ವಿಷಯಗಳನ್ನ ಅದುಮಿಟ್ಟುಕೊಳ್ಳುವುದರಿಂದ ಬರೋದಿಲ್ಲ. ಬದಲಾಗಿ ಒಂದು ಉನ್ನತವಾದ ತತ್ವಕ್ಕೆ, ಅದನ್ನ ಲಿಂಗ ಅನ್ನಿ, ಅರಿವು ಅನ್ನಿ, ಅದಕ್ಕೆ ಪೂರ್ತಿ ಬದ್ಧತೆಯಿಂದ ಮನನಿಷ್ಠೆ, ನಮ್ಮ ಅಹಂಕಾರವು ಕರಗಿಸಿ ಬಿಡುವುದರಿಂದ ಆಗುವಂತಹ ಬದಲಾವಣೆಯೇ ನಿಜವಾದ ದಾರಿ. ಆ ಸ್ವತ್ವವನ್ನ ಕಳೆದುಕೊಂಡು ದೊಡ್ಡವರಲ್ಲಿ ಒಂದಾಗೋದಿದೆಯಲ್ಲ, ಅದೇ ಅಕ್ಕನವರು ತೋರಿಸಿದ ಆತ್ಮಶೋಧನೆಯ ದಾರಿ. ಅದ್ಭುತವಾದ ಒಂದು ವಿಶ್ಲೇಷಣೆ. ಬಹುಶಃ ಇವತ್ತಿನ ನಮ್ಮ ಕತ್ತಿ ಅಂದ್ರೆ ನಮ್ಮ ವಿವೇಚನೆ ಇರಬಹುದು, ನಮ್ಮ ಮನನಿಷ್ಠೆ ಅಂದ್ರೆ ನಮ್ಮ ವಿವೇಚನೆಯನ್ನು ಬಿಡದೆ ಪಾಲಿಸುವ ಸಂಕಲ್ಪ ಇರಬಹುದು. ಇವುಗಳ ಮೂಲಕ ಹೊರಗಿನ ಆಕರ್ಷಣೆಗಳು, ಒಳಗಿನ ಗೊಂದಲಗಳ ನಡುವೆಯೂ ಒಂದು ಸ್ಥಿತಿಪ್ರಜ್ಞತೆಯನ್ನ ಸಾಧಿಸೋಕೆ ಸಾಧ್ಯವೇ? ವಚನ ಅಂದು ಇಂದು ಎಂದೆಂದಿಗೂ ಕೂಡ ತುಂಬಾ ಸ್ಫೂರ್ತಿಯನ್ನ ಕೊಡುತ್ತೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.